ಹಲೋ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರಗಳು. ನಾನು ಮತ್ತೊಂದು ಹೊಸ ವಿಡಿಯೋದಲ್ಲಿ ನಿಮ್ಮೆಲ್ಲರೂ ಸ್ವಾಗತ ಮಾಡ್ತೀನಿ ರೀ. ಇವತ್ತಿನ ವಿಡಿಯೋದಲ್ಲಿ ಒಬ್ರು ಕಮೆಂಟ್ ಮಾಡಿ ಏನಂತ ಹೇಳಿದ್ದೀರಿ, ಹುಡುಗಿಯರ ಜೊತೆ ಹೇಗೆ ಮಾತಾಡಬೇಕು, ಹುಡುಗರ ಜೊತೆ ಹೇಗೆ ಮಾತಾಡಬೇಕು ಮತ್ತು ದೊಡ್ಡವ್ರ ಜೊತೆ ರೆಸ್ಪೆಕ್ಟಿಂದ ದೊಡ್ಡವ್ರ ಜೊತೆ ಹೇಗೆ ಮಾತಾಡಬೇಕು ಅನ್ನೋ ವಿಡಿಯೋ ಮಾಡಿ ಹಾಕ್ರಿ ಹಾಕ್ರಿ ಅಂತ ಹೇಳ್ತಾ ಇದ್ದೀರಿ. ಅದಕ್ಕಾಗಿ ಇವತ್ತಿನ ವಿಡಿಯೋದಲ್ಲಿ ಅದನ್ನೇ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ ನೋಡಿರಿ. ಹುಡುಗರ ಜೊತೆ ಹೇಗೆ ಮಾತಾಡಬೇಕು, ಹುಡುಗಿಯರ ಜೊತೆ ಹೇಗೆ ಮಾತಾಡಬೇಕು ಮತ್ತು ದೊಡ್ಡವ್ರ ಜೊತೆ ರೆಸ್ಪೆಕ್ಟಿಂದ ಹೇಗೆ ಮಾತಾಡಬೇಕಂತ ಇವತ್ತಿನ ವಿಡಿಯೋದಲ್ಲಿ ಮಾಡ್ತಾ ಇದ್ದೀನಿ ರೀ. ಕಮೆಂಟ್ ಮಾಡಿದವರಿಗೆ ತುಂಬ ತುಂಬ ಧನ್ಯವಾದಗಳು ರೀ. ಈಗ ವಾಕ್ಯಗಳನ್ನು ನೋಡೋಣ, ಕನ್ನಡ ಆ್ಯಂಡ್ ಮರಾಠಿ. ಮೊದಲನೇದಾಗಿ ರೀ, ನೀನು ಎಲ್ಲಿದ್ದೀಯಾ? ಈ ವಾಕ್ಯ ರೀ ಕನ್ನಡದಾಗ ಎಲ್ಲರಿಗೂ ಬಳಸ್ಬೋದು ನಾವು. ಹುಡುಗರು ಹುಡುಗರಿಗೆ ಅನ್ಬೋದು, ನೀ ಎಲ್ಲಿದ್ದೀಯಾ ಅಂತ. ಹುಡುಗಿಯರು ಹುಡುಗಿಯರು ಅನ್ಬೋದು ರೀ. ಆಮ್ಯಾಗ ಅಂದ್ರೆ ಹುಡುಗರು ಹುಡುಗಿಯರಿಗೆ ಭೀ ಅನ್ಬೋದು, ಹುಡುಗಿಯರ ಹುಡುಗರಿಗೆ ಭೀ ಅನ್ಬೋದು ರೀ, ಹುಡುಗಿಯರು ಹುಡುಗಿಯರು ಭೀ ಅನ್ಬೋದು ರೀ, ಹುಡುಗರು ಹುಡುಗರು ಭೀ ಅನ್ಬೋದು ರೀ. ನೀನು ಎಲ್ಲಿದ್ದೀಯಾ ಅಂತ ಕನ್ನಡದಾಗ ಕೇಳ್ತಿರ್ತೀವಿ ನೋಡ್ರಿ, ಅದನ್ನು ಮರಾಠಿ ಹೇಳ್ಬೇಕು ರೀ. तू कुठे आहेस, तू कुठे आहेस. ಆಮೇಲೆ ನೆಕ್ಸ್ಟ್ ರೀ, ಅದನ್ನು ರೆಸ್ಪೆಕ್ಟಿಂದ ಮಾತಾಡೋದಾದ್ರೆ ರೀ, ನೀವು ಎಲ್ಲಿದ್ದೀರಾ ಅಂತ ಕನ್ನಡದಾಗ ಕೇಳ್ತೀರಿ. ನೀವು ಎಲ್ಲಿದ್ದೀರಿ, ಎಲ್ಲಿ ಹೋಗಿದ್ದೀರಿ, ಎಲ್ಲಿದ್ದೀರಾ ಅಂತ ಕೇಳ್ತೀರಿ ನೋಡ್ರಿ. ಅದನ್ನೇ ಮರಾಠಿ ಹೇಳ್ಬೇಕು ರೀ, तुम्ही कुठे आहे, तुम्ही कुठे आहे. ಆಮೇಲೆ ನೆಕ್ಸ್ಟ್ ರೀ, ಅದೇ ರೀತಿ ರೀ, ನೀ ಇಲ್ಲಿ ಬಾರ. ಕನ್ನಡದ ನಾವು ಹುಡುಗಿಯರಿಗೆ ಬಾರ ಹೋಗ ಅಂತಿರ್ತೀವಿ ನೋಡ್ರಿ. ನೀ ಇಲ್ಲಿ ಬಾರ, ನೀ ಇಲ್ಲಿ ಬಾರ ಅಂದ್ರೆ ರೀ, तू इथे ये ग. ये ग ಅಂದ್ರೆ ಹುಡುಗಿಯರಿಗೆ ಮಾತಾಡೋದು ನೋಡ್ರಿ, ಬಾರ. ಹುಡುಗರಿಗೆ ಬಾರೋ, ಹುಡುಗಿಯರಿಗೆ ಅಂತಾರೆ ಬಾರ ಅಂತಾರೆ ರೀ, ಹುಡುಗರಿಗೆ ಬಾರೋ ಹೋಗು ಹಿಂಗೆ ಅಂತೀವಿ ರೀ. ಅದನ್ನೇ ನೀ ಇಲ್ಲಿ ಬಾರ ಅನ್ನೋದಕ್ಕೆ तू इथे ये ग. ನೀ ಇಲ್ಲಿ ಬಾರೋ ಅನ್ನೋದಕ್ಕೆ तू इथे ये रे. ಏಗ ಮತ್ತು ಏರಿ ಇಲ್ಲೇ ವ್ಯತ್ಯಾಸ ಐತಿ ನೋಡ್ರಿ. ಹುಡುಗಿಯರು ಅನ್ನೋವಾಗ ಏಗ ಜಾಗ ಅಂತಾರೆ, ಅಂದ್ರೆ ಬಾ ಹೋಗು ಅಂತ. ಇಂಥ ಅದೇ ರೀತಿ ಹುಡುಗರು ಅನ್ನುವಾಗ ಬಾರೋ, ಬಾರೋ ಅನ್ನೋದಕ್ಕೆ ಏ ರೇ ಅಂತಾರೆ. ಇಲ್ಲಿ ನೀ ಇಲ್ಲಿ ಬಾರೋ ಅನ್ನೋದಕ್ಕೆ ಮರಾಠಿಗೆ ಏನು ಬೇಕ್ರಿ, तू इथं ये रे, तू इथं ये रे. ಆಮೇಲೆ ನೆಕ್ಸ್ಟ್ ರೀ, ನೀ ಎಲ್ಲಿ ಹೊರಟಿದ್ದೀಯಾ, ನೀ ಎಲ್ಲಿ ಹೊರಟಿದ್ದೀಯಾ ಅಂತ ಕನ್ನಡದಾಗ ನಾವು ಕೇಳ್ತೀವಿ ನೋಡ್ರಿ ಹುಡುಗಿಯರಿಗೆಲ್ಲ. ಹುಡುಗಿಯರಿಗೆ ಮಾತಾಡುವಾಗ ಹುಡುಗರು ಹುಡುಗರು ಮಾತಾಡ್ಬೋದು ಖರೆ, ಕನ್ನಡದಾಗ ಒಂದೇ ವಾಕ್ಯ ಅದತ್ರಿ, ನೀ ಎಲ್ಲಿ ಹೊರಟಿದ್ದೀಯಾ ಅಂತ ಹುಡುಗರು ಭೀ ಮಾತಾಡ್ಬೋದು, ಹುಡುಗಿಯರಿಗೆ ಭೀ ಮಾತಾಡ್ಬೋದು ರೀ. ಅದನ್ನೇ ಮರಾಠಿಗೆ ರೀ, ಮರಾಠಿಗೆ ಬೇರೆ ಬೇರೆ ವಾಕ್ಯ ಆತಾವ್ರಿ. ಹೆಂಗಂದ್ರೆ ರೀ, ನೀ ಎಲ್ಲಿ ಹೊರಟಿದ್ದೀಯಾ ಅಂತ ನಾವು ಕನ್ನಡದಾಗ ಕೇಳ್ತಿರ್ತೇವೆ ನೋಡ್ರಿ. ನಾವೇನು ಹುಡುಗಿಯರಿಗೆ ಭೀ ಕೇಳ್ಬೋದು, ಹುಡುಗರು ಭೀ ಕೇಳ್ಬೋದು, ಕನ್ನಡದಾಗ ಒಂದು ವಾಕ್ಯ ಐತ್ರಿ ಅದ. ಅದನ್ನೇ ಮರಾಠಿ ಹೇಳ್ಬೇಕು ರೀ, तू कुठे चाललीस का ಅಂದ್ರೆ ಹುಡುಗಿಯರು ಮಾತಾಡುವಾಗ ಚಲ್ಲಿಸ್ ಕಾ ಅಂತಾರೆ, ಚಲ್ಲಿಸ್ ಕಾ ಕುಟ ಚಲ್ಲಿಸ್ ಕಾ. ಅದೇ ರೀತಿ ಹುಡುಗರಿಗೆ ಮಾತಾಡುವಾಗ ಚಲ್ಲಾಸ್ ಕಾ ಅಂತಾರೆ. ಚಲ್ಲಾಸ್ ಕಾ ಅಂದ್ರೆ ಎಲ್ಲಿ ಹೊರಟಿದ್ದೀಯಾ, ಎಲ್ಲಿ ಹೊರಟಿದ್ದೀಯಾ ಅಂತ ಕೇಳೋದಕ್ಕೆ. ಅದೇ ಮೊಟ್ಟೆ ಅಂದ್ರೆ ದೊಡ್ಡವ್ರು ಕೇಳುವವರಿಗೆ ಚಲ್ಲಾತ್ ಕಾ, ಕುಟ ಚಲ್ಲಾತ್, ಎಲ್ಲಿ ಹೊಂಟಿದ್ದೀರ ಅನ್ನೋದಕ್ಕೆ, ಎಲ್ಲಿ ಹೊಂಟಿದ್ದೀರ ಅನ್ನೋದಕ್ಕೆ ಚಲ್ಲಾತ್ ಕಾಯ್ ಅಂತಾರೆ. ನೀ ಎಲ್ಲಿ ಹೊರಟಿದ್ದೀಯಾ ಅನ್ನೋದಕ್ಕೆ तू कुठे चाललीस काय ಅಂದ್ರೆ ಹುಡುಗಿಯರಿಗೆ ಮಾತಾಡ್ಬೇಕು ರೀ. ಹುಡುಗರಿಗೆ ಮಾತಾಡೋವಾಗ ನೀ ಎಲ್ಲಿ ಹೊರಟಿದ್ದೀಯಾ, तू कुठे चाललास का, तू कुठे चाललास का ಅಂದ್ರೆ ರೀ ಹುಡುಗರಿಗೆ ನೀ ಎಲ್ಲಿ ಹೊರಟಿದ್ದೀಯೇನೋ ಅಂತ ಆದತ್ರಿ. ಆಮೇಲೆ ನೆಕ್ಸ್ಟ್ ನೋಡ್ರಿ, ನಾವು ರೆಸ್ಪೆಕ್ಟಿಂದ ಅದ ಮಾತಾಡೋದಾದ್ರೆ ರೀ, ನೀವು ಎಲ್ಲಿ ಹೊರಟಿದ್ದೀರಾ, ನೀವು ಎಲ್ಲಿ ಹೊರಟಿದ್ದೀರಾ ಅಂತ ನಾವು ಕನ್ನಡದಾಗ ಕೇಳ್ತೀವಿ ನೋಡ್ರಿ. ದೊಡ್ಡವರಿಗೆ ನೀವು ಎಲ್ಲಿ ಹೊರಟಿದ್ದೀರಾ ಅಂತ ರೆಸ್ಪೆಕ್ಟಿಂದ ಕೇಳ್ತೀವಿ ನೋಡ್ರಿ. ಅದನ್ನೇ ಮರಾಠಿ ಹೇಳ್ಬೇಕು ರೀ. तुम्ही कुठे चाललात, तुम्ही कुठे चाललात ಅಂದ್ರೆ ನೀವು ಎಲ್ಲಿ ಹೊರಟಿದ್ದೀರೇನು, ಎಲ್ಲಿ ಹೊರಟಿದ್ದೀರಾ ಅಂತ ಆದತ್ರಿ. ನಿನಗೆ ಚಹಾ ಬೇಕು. ನಾವು ಮಕ್ಕಳಿಗೆ ಅದರ ಹುಡುಗರು ಹುಡುಗರೆಲ್ಲ ಕೇಳ್ತಿರ್ತೀವಿ ನೋಡ್ರಿ, ನಿನಗೆ ಚಹಾ ಬೇಕಂತಂತ, ಚಹಾ ಬೇಕಂತಮ್ಮ, ಚಹಾ ಬೇಕಂತ ಹಂಗೆ ಅಂತ ಕೇಳ್ತಿರ್ತೀವಿ ನೋಡ್ರಿ. ನಿನಗೆ ಚಹಾ ಬೇಕು, ಅದಕ್ಕೆ ಮರಾಠಿ ಹೇಳ್ಬೇಕು ರೀ. तुला चहा पाहिजे, तुला चहा पाहिजे. ಅದನ್ನು ರೆಸ್ಪೆಕ್ಟಿಂದ ಕೇಳುವಾಗ ಹೆಂಗೆ ಕೇಳ್ತೀವಿ ನಾವು ಕನ್ನಡದಾಗ? ನಿಮಗೆ ಚಹಾ ಬೇಕು, ನಿಮಗೆ ಚಹಾ ಬೇಕು ಅಂತ ಕನ್ನಡ ಕೇಳ್ತೀವಿ ನೋಡ್ರಿ ನಾವು ರೆಸ್ಪೆಕ್ಟಿಂದ. ಇಲ್ಲಿ ಏನಂತೀವಿ? ನಿನಗೆ, ನಿನಗೆ ಅಂದ್ರೆ ನಿನಗೆ. ಆಮ್ಯಾಗ ನಿಮಗೆ ಅಂದ್ರೆ ರೆಸ್ಪೆಕ್ಟಿಂದ ನಿಮಗೆ. तुम्हाला चहा पाहिजे, तुम्हाला चहा पाहिजे ಅಂತ ಮರಾಠಿ ಕೇಳ್ಬೋದು ರೀ. ಅದೇ ರೀತಿ ರೀ, ಈಗ ಅಂದ್ರೆ ಕನ್ಫ್ಯೂಸ್ ಅದ ನೋಡ್ರಿ. ಬಾರ, ಕನ್ನಡದಾಗ ನಾವು ಬಾರ ಅಂತೀವಿ ನೋಡ್ರಿ. ಕನ್ನಡದಾಗ ಬಾರ ಅನ್ನೋದಕ್ಕೆ ಮರಾಠಿಗೆ ಅಂತಾರೆ ಏಗ. ಮರಾಠ್ಯಾಗ ಬಾರೋ ಅನ್ನೋದಕ್ಕೆ ಹುಡುಗರಿಗೆ ಮಾತಾಡುವಾಗ ಏರೆ. ಹುಡುಗಿಯರಿಗೆ ಬಾರ ಅಂತೀವಿ ನೋಡ್ರಿ, ಏಗ. ಹುಡುಗರಿಗೆ ಬಾರ ಅನ್ನೋದಕ್ಕೆ ಏರೆ. ಅದೇ ರೀತಿ ಬರ್ರಿ ಅನ್ನೋದಕ್ಕೆ, ಬರ್ರಿ ಅಂದ್ರೆ ರೆಸ್ಪೆಕ್ಟಿಂದ ಮಾತಾಡೋದಕ್ಕೆ ಯಾವು, ರೆಸ್ಪೆಕ್ಟಿಂದ ಮಾತಾಡೋದಕ್ಕೆ ಯಾವು. ಆಮೇಲೆ ಹೋಗ, ಹೋಗ ಅಂದ್ರೆ ಕನ್ನಡದಾಗ ಹುಡುಗಿಯರಿಗೆ ಹೋಗ ಅಂತಿರ್ತೀವಿ ನೋಡ್ರಿ. ಹೋಗ ಅನ್ನೋದಕ್ಕೆ ಜಾಗ, ಹೋಗು ಅನ್ನೋದಕ್ಕೆ ಜಾರೆ, ಜಾರೆ ಅಂತಾರೆ. ಹೋಗ್ರಿ ಅನ್ನೋದಕ್ಕೆ ಜಾವ, ಜಾವ. ಈ ರೀತಿ ಐತಿ ನೋಡ್ರಿ ಇವತ್ತಿನ ವಿಡಿಯೋ. ವಿಡಿಯೋ ನೋಡ್ರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಹೆಂಗೆ ಅನಿಸ್ತಂತ ಹೇಳೋದನ್ನು ಕಮೆಂಟ್ ಮಾಡಿ ಹೇಳ್ರಿ. ನಾನು ಮತ್ತೆ ನಿಮ್ಮ ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ವಾಕ್ಯಗಳನ್ನು ಹೇಳ್ತೀನಿ ರೀ. ಇಲ್ಲಿ ಇವತ್ತಿನ ವಿಡಿಯೋ ನೋಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಧನ್ಯವಾದಗಳು. ವಿಡಿಯೋ ನೋಡೋದಕ್ಕೆ ತುಂಬ ತುಂಬ ಧನ್ಯವಾದಗಳು. ನಮಸ್ಕಾರ.